ಹಾಯ್ ಹಲೋ ಫ್ರೆಂಡ್ಸ್, ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತಿನ recipe mango lassi, mango ice cream ಎರಡೂ ಸೇರಿ ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ, ಆ ಮಕ್ಕಳಿಗಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಸೀಸನ್ ಇದೆ ಅಲ್ವಾ, ಸೊ ಹಾಗಾಗಿ ಕೇವಲ ಮೂರು ಪದಾರ್ಥ ಬಳಸ್ಕೊಂಡು ಇವತ್ತು ಮ್ಯಾಂಗೋ ಲಸ್ಸಿ ಮಾಡ್ತಿರುವಂತಹದ್ದು. ನಾನಿಲ್ಲಿ ಕಾಲು ಲೀಟ್ರ್ ಹಾಲಿಗೆ ಒಂದು ಚಿಕ್ಕ ಲೋಟ ಆಗೋಷ್ಟು ನೀರನ್ನು ಸೇರಿಸಿ ಕಾಯಿಸೋಕ್ಕೆ ಇಟ್ಕೊಂಡಿದ್ದೀನಿ. ಸೊ ಇದು ಕಾಯ್ತಿದೆ ಹಾಲು ಬಿಸಿ ಆಗಲಿ. ಸೊ ಈಗ ನಾನಿಲ್ಲಿ ಮ್ಯಾಂಗೋನ ಮೂರು ಮ್ಯಾಂಗೋ ತೊಗೊಂಡಿದ್ದೀನಿ. ನಿಮಗೆ ಯಾವ ಫ್ಲೇವರ್ ಬೇಕೋ ಆ ಫ್ಲೇವರು ನೋಡಿಕೊಂಡು ತೊಗೊಳ್ಳಿ. ಸೊ ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಅಂದರೆ ನಾನು ಸಿಪ್ಪೆ ಸೇರಿಸ್ತಾ ಇಲ್ಲ, ಇಲ್ಲಿ ಸ್ಲೈಸಸ್ ಆಗಿ ಕಟ್ ಮಾಡ್ಕೋತಾ ಇದ್ದೀನಿ. ಮ್ಯಾಂಗೋ ಅಲ್ಲಿ ಸದ್ಯಕ್ಕೆ ಈಗ ಹುಳ ಏನೂ ಇರಲ್ಲ, ಇನ್ನೂ ಒಂದು ಸ್ವಲ್ಪ ದಿವಸ ಹೋಗುತ್ತೆ. ಬಟ್ ಆದರೂ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ಸೊ ಎಲ್ಲ ನೀಟಾಗಿ ಸ್ಲೈಸಸ್ ಆಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಮೂರು ಮ್ಯಾಂಗೋನು ನಾನು ಸ್ಲೈಸಸ್ ಆಗಿ ಕಟ್ ಮಾಡಿಕೊಂಡೆ. ಈಗ ಒಂದು ಜ್ಯೂಸ್ ಜಾರ್ ತೊಗೊಂಡಿದ್ದೀನಿ. ನಿಮಗೆ ಜಾರ್ ಮಾಮೂಲಿ ಜಾರ್ ಮನೇಲಿ ಯಾವುದಿದೆಯೋ ಅದನ್ನೇ ಸಹ ತೊಗೋಬೋದು. ಈಗ ಒಂದು ಜ್ಯೂಸ್ ಜಾರ್ಗೆ ಸ್ಲೈಸಸ್ ಎಲ್ಲ ಸೇರಿಸ್ತಾ ಇದ್ದೀನಿ ಮ್ಯಾಂಗೋ ಅಲ್ಲಿರುವಂತಹದ್ದು. ನಿಜವಾಗ್ಲೂ ತುಂಬ ಹೆಲ್ತಿ ರೆಸಿಪಿನೂ ಹೌದು, ಹಾಗೆ ತುಂಬ ಟೇಸ್ಟಿಯಾಗೂ ಸಹ ಇರುತ್ತೆ. ಖಂಡಿತ ಫ್ರೆಂಡ್ಸ್ ನೀವು ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ನೋಡಿ, ಸ್ಲೈಸಸ್ನೆಲ್ಲ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಈ ಕಡೆ ಹಾಲು ಬಿಸಿ ಮಾಡೋಕ್ಕೆ ಇಟ್ಟಿದ್ವಲ್ಲ, ಸೊ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಇದು ನೋಡಿ ಒಂದು ರೌಂಡು ಕುದೀತಾ ಇದೆ. ಸೊ ಈ ಟೈಮಲ್ಲಿ ಸ್ಟವ್ ಆಫ್ ಮಾಡ್ಕೊಳ್ಳೋಣ, ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ಈಗ ಸ್ಲೈಸಸ್ ಎಲ್ಲ ಸೇರಿಸ್ಕೊಂಡಿದ್ದು ಆಯಿತು. ಶುಗರು ನಿಮಗೆ ಆ ಮ್ಯಾಂಗೋ ಸಿಹಿ ಇದ್ದರೆ ಶುಗರು ಕಡಿಮೆ ತೊಗೊಳ್ಳಿ, ಮ್ಯಾಂಗೋ ಸಿಹಿ ಇಲ್ಲ ಅಂತಂದರೆ ಸ್ವಲ್ಪ ಎಕ್ಸ್ಟ್ರಾ ಶುಗರ್ ತೊಗೊಳ್ಳಿ. ಸೊ ನಾನಿಲ್ಲಿ ತ್ರೀ ಸ್ಪೂನ್ ಆಗೋಷ್ಟು ಶುಗರನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಕಾಯಿಸ್ಕೊಂಡಿರುವಂಥ ಹಾಲನ್ನು ಸಹ ಸೇರಿಸ್ತಾ ಇದ್ದೀನಿ. ಸೊ ಸೇರಿಸಿ ಒಂದು ರೌಂಡು ಮಿಕ್ಸಿ ಮಾಡ್ಕೊಳ್ಳೋಣ. ಸೊ ಆಯಿತು, ಒಂದು ರೌಂಡು ಮಿಕ್ಸಿ ಮಾಡಿ ಆಯಿತು. ಈಗ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ ಹೇಳಿ ಲೋಟಕ್ಕೆ ಸೇರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ನೀವು ಇದಕ್ಕೆ ಐಸ್ ಕ್ಯೂಬ್ ಬರುತ್ತಲ್ವ, ಸೊ ಅದನ್ನು ಬೇಕಾದರೂ ನೀವು ಸೇರಿಸ್ಕೊಂಡು ಕುಡಿಬೋದು. ತುಂಬ ಕೋಲ್ಡಾಗಿ ಕೂಲಾಗಿ ಇರುತ್ತೆ. ನಾನು ಗಾರ್ನಿಷ್ಗೆ ಅಂತ ಹೇಳಿಬಿಟ್ಟು ಇಲ್ಲಿ ಆ ಬಾದಾಮಿ ಮತ್ತು ಗೋಡಂಬಿನ ಕಟ್ ಮಾಡ್ಕೊಂಡಿದ್ದೆ, ಸೊ ಅದನ್ನು ಸೇರಿಸ್ತಾ ಇದ್ದೀನಿ. ನೋಡಿದ್ರಲ್ವ ಎಷ್ಟು ಚೆನ್ನಾಗಿ ಆಗಿದೆ ಅಂತ ಹೇಳಿ. ನಿಮಗೆ ತೆಳ್ಳಗೆ ಬೇಕು ಅಂತಂದರೆ ಇನ್ನೂ ಸ್ವಲ್ಪ ತೆಳ್ಳಗಾಗಿ ಸಹ ಮಾಡ್ಕೋಬೋದು. ಬಟ್ ಇದು ಲಸ್ಸಿ ಆಗಿರೋದ್ರಿಂದ ಸ್ವಲ್ಪ ಥಿಕ್ನೆಸ್ ಆಗಿದ್ರೇ ಚೆನ್ನಾಗಿರುತ್ತೆ. ಆ ರಿಯಲಿ ತುಂಬ ಚೆನ್ನಾಗಿತ್ತು. ಸೊ ಇವಾಗ ಅದೇ ಲಸ್ಸಿನ ಸೇರಿಸ್ಕೊಂಡು ನಾನಿಲ್ಲಿ ಐಸ್ ಕ್ರೀಮನ್ನು ಸಹ ಮಾಡ್ತಿದ್ದೀನಿ. ಐಸ್ ಕ್ರೀಮ್ ಮಾಡುವಂತಹ ಕಪ್ಸೇ ಸಿಗುತ್ತೆ, ಸೊ ಅದನ್ನು ಯೂಸ್ ಮಾಡಿಕೊಂಡು ಮಾಡಿ. ನಿಮಗೆ ಐಸ್ ಕ್ರೀಮ್ ಮಾಡುವಂಥ ಕಪ್ಸ್ ಇಲ್ಲ ಅಂತಂದರೆ ನಾವು ಟೀ ಕುಡಿತೀವಲ್ವ, ಸೊ ಅದೇ ಲೋಟನೇ ಇರುತ್ತೆ. ಇಲ್ಲ ಟೀ ಕಪ್ಸು, ಕಾಫಿ ಕಪ್ಸು ಪ್ಲಾಸ್ಟಿಕ್ದು ಸಹ ಇರುತ್ತೆ, ಅದರಲ್ಲೂ ಸಹ ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಸಿಂಪಲ್ಲಾಗೂ ಆಗುತ್ತೆ. ಸೊ ನೋಡಿ, ನಾನೀಗ ನಮ್ಮನೆಯಲ್ಲಿ ಐಸ್ ಕ್ರೀಮ್ ಮಾಡುವಂಥದ್ದೇ ಕಪ್ಪಿತ್ತು, ಸೊ ಹಾಗಾಗಿ ಅದಕ್ಕೆ ನಾನು ಸೇರಿಸ್ಕೊಳ್ತಾ ಇದ್ದೀನಿ.
ಎಲ್ಲನೂ ಸೇರಿಸ್ಕೊಂಡಾಯಿತು. ಈಗ ಅದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಸೇರಿಸ್ತಾ ಇದ್ದೀನಿ. ನಿಮಗೆ ಡ್ರೈ ಫ್ರೂಟ್ಸ್ ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು. ಸೊ ಡ್ರೈ ಫ್ರೂಟ್ಸ್ನ ಸೇರಿಸಿ ಈಗ ಅದಕ್ಕೆ ಆ ಕ್ಯಾಪ್ ಬರುತ್ತಲ್ಲ, ಕ್ಯಾಪ್ನ ಕ್ಲೋಸ್ ಮಾಡ್ಕೊಳ್ಳೋಣ. ನಿಮಗೆ ಯಾರಿಗೆ ಮ್ಯಾಂಗೋ ಐಸ್ ಕ್ರೀಮ್ ಇಷ್ಟ ಆಗುತ್ತೆ, ಮ್ಯಾಂಗೋ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಮ್ಯಾಂಗೋ ತುಂಬ ಇಷ್ಟ. ನಮ್ಮ ಊರಲ್ಲಿ ಇರಬೇಕಾದ್ರೆ ತುಂಬ ಮ್ಯಾಂಗೋಸ್ ತಿಂತಾಯಿದ್ವಿ. ಸೊ ಬ್ಯಾಂಗ್ಳೂರಿಗೆ ಬಂದಮೇಲೆ ಮ್ಯಾಂಗೋ ತಿನ್ನೋದು ಕಡಿಮೆ ಆಗಿದೆ, ಆದರೂ ತೊಂದರೆ ಇಲ್ಲ, ಬಟ್ ತೊಗೊಂಡು ತಿಂತೀವಿ. ಇಲ್ಲ ಊರಿಂದ ತಮ್ಮ ಕಳಿಸ್ತಾರೆ. ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿರುತ್ತೆ ಗಿಡದಲ್ಲಿ ಜಸ್ಟ್ ಹಾಗೆ ಕಿತ್ಕೊಂಡು ತಿನ್ನೋದ್ರಿಂದ. ನನಗಂತೂ ತುಂಬ ತುಂಬ ಇಷ್ಟ ಮ್ಯಾಂಗೋ ಅಂತಂದರೆ. ಸೊ ನೋಡಿ ಆಗಿದೆ. ಈಗ ಇದನ್ನು ಫ್ರಿಜ್ಜಲ್ಲಿ ಫೋರ್ ಅವರು ಇಟ್ಟರೆ ಐಸ್ ಕ್ರೀಮ್ ರೆಡಿ ಆಗುತ್ತೆ. ಲಸ್ಸಿನೂ ರೆಡಿಯಾಗಿದೆ. ನೋಡಿದ್ರಲ್ವ ಎಷ್ಟು ಚೆನ್ನಾಗಿ ಲಸ್ಸಿ ಮತ್ತು ಮ್ಯಾಂಗೋ ಐಸ್ ಕ್ರೀಮ್ ಮಾಡಿದೆ ಅಂತೇಳಿ. Thank you so much for watching video.